ಎಲ್ಲರಿಗೂ ನಮಸ್ಕಾರ. ಇವತ್ತು ಶರಣ ಕಿನ್ನರಿ ಬ್ರಹ್ಮಯ್ಯನ ಬಗ್ಗೆ ತಿಳಿಯೋಣ. ಇವನು ಮೂಲತಃ ಆಂಧ್ರದ ಪೂದೂರು ಎಂಬ ಗ್ರಾಮಕ್ಕೆ ಸೇರಿದವ. ವೃತ್ತಿಯೊಳಗ ಅಕ್ಕಸಾಲಿಗ. ಒಂದ್ಸಲ ಗುರುವಿನ ಆಭರಣದಲ್ಲಿ ತೂಕ ಕಡಿಮೆಯಾಗಲು ಬೇಸರಗೊಂಡು ವೃತ್ತಿಯನ್ನು ತ್ಯಜಿಸಿ ಕಲ್ಯಾಣಕ್ಕೆ ಬಂದು ಬಸವಣ್ಣನ ಆಪ್ತವರ್ಗಕ್ಕೆ ಸೇರ್ತಾನ. ಕಲ್ಯಾಣದೊಳಗೆ ನೆಲೆಸಿದ ಮ್ಯಾಲ ಅಲ್ಲಿನ ತ್ರಿಪುರಾಂತಕೇಶ್ವರನ ಮುಂದೆ ಕಿನ್ನರಿ ನುಡಿಸುವುದನ್ನು ಕಾಯಕವನ್ನಾಗಿ ಸ್ವೀಕರಿಸಿ ಅದರಿಂದ ಬಂದ ಆದಾಯದಿಂದ ಜಂಗಮ ದಾಸೋಹ ನಡೆಸ್ತಾನೆ. ಇದರಿಂದಾಗಿ ಕಿನ್ನರಿ ಬ್ರಹ್ಮಯ್ಯ ಎಂಬ ಹೆಸರು ಯುನೀಕ್ ಬರ್ತದೆ. ಹರಿಹರನ ಬಸವರಾಜ ದೇವರ ರಗಳೆಯಲ್ಲಿ ಉಳ್ಳಿಯ ಪ್ರಸಂಗ ಸ್ವಾರಸ್ಯಕರವಾಗಿ ಬಂದದ. ಬಸವಣ್ಣ ಉಳ್ಳಿಯನ್ನು ನಿಂದಿಸಿದಾಗ ಕಿನ್ನರಯ್ಯನಿಗೆ ಕೋಪ ಬಂದು ಬಸವಣ್ಣನ ಮನೆಯಿಂದ ಹೊರಟು ಹೋಗ್ತಾನೆ. ತನ್ನ ತಪ್ಪನ್ನು ಮನಗಂಡ ಬಸವಣ್ಣ ಕಿನ್ನರಯ್ಯನಲ್ಲಿಗೆ ಹೋಗಿ ಅವನನ್ನು ಸಮಾಧಾನ ಮಾಡಿ ವಾಪಸ್ ಕರ್ಕೊಂಬರ್ತಾನೆ. ತನ್ನ ಭಕ್ತನ ಪ್ರೀತ್ಯರ್ಥವಾಗಿ ಊರಲ್ಲೆಲ್ಲ ಉಳ್ಳಿಯ ಮೆರವಣಿಗೆಯನ್ನು ಮಾಡಿಸ್ತಾನೆ. ಕಲ್ಯಾಣಕ್ಕೆ ಬಂದ ಅಕ್ಕ ಮಹಾದೇವಿಯ ತೀವ್ರತರವಾದ ವೈರಾಗ್ಯವನ್ನು ಓರೆ ಹಚ್ಚಿ ನೋಡಿದವರಲ್ಲಿ ಕಿನ್ನರಯ್ಯ ಮೊದಲಿಗ. ಮಹಾದೇವಿ ಅಕ್ಕ ನಿಜವಾದ ಭಕ್ತೆ ಎಂಬುದು ಅರಿವಿಗೆ ಬಂದಾಗ ಕಿನ್ನರಯ್ಯನಿಗೆ ತೀವ್ರವಾದ ಪಶ್ಚಾತ್ತಾಪವಾಗ್ತದೆ. ಅವನ ಆಗಿನ ಮನೋಧರ್ಮವನ್ನು ಅವನ ವಚನದ ಹುಲಿ ನೆಕ್ಕಿ ಬದುಕಿದೆನು ಶರಣಾರ್ಥಿ ಶರಣಾರ್ಥಿ ತಾಯೇ ಎಂಬ ಒಂದು ಸಾಲು ಬಹಳ ಸೊಗಸಾಗಿ ಧ್ವನಿಸ್ತದೆ. ಕಲ್ಯಾಣದಲ್ಲಿ ನಡೆದ ಕ್ರಾಂತಿಯಲ್ಲಿ ಬಿಜ್ಜಳನ ಕೊಲೆಯಾದ ಮೇಲೆ ಶಿವಶರಣರು ಚದುರಿ ಹೋದರು. ಚನ್ನಬಸವಣ್ಣನು ಉಳುವಿಗೆ ಹೋಗುವ ಮುನ್ನ ಕಿನ್ನರಯ್ಯನಿಗೆ ದಂಡಿನ ಆಧಿಪತ್ಯವನ್ನು ವಹಿಸಿಕೊಡ್ತಾನೆ. ಯುದ್ಧದಲ್ಲಿ ಹೋರಾಡಿದ ಕಿನ್ನರಯ್ಯನು ಉಳುವಿಯಲ್ಲಿಯ ಮಹಾಮನೆಯ ಮುಂದಿನ ನದಿಯನ್ನು ಒಂದು ಗವಿಗೆ ತಿರುಗಿಸ್ತಾನೆ. ಅದರಿಂದ ಶತ್ರು ಸೇನೆ ಬಹುಭಾಗ ನಾಶವಾಗ್ತದೆ. ಈತ ತಿರುಗಿಸಿದ ಆ ನದಿಗೆ ಈಗ ಕಿನ್ನರಿ ಬ್ರಹ್ಮಯ್ಯನ ಹೊಳೆ ಎಂಬ ಹೆಸರು ಬಂದದ. ಮಹಾಮನೆಗೆ ಸಮೀಪದಲ್ಲಿರುವ ಈತನ ಸಮಾಧಿಯ ಮೇಲೆ ಕಿನ್ನರಯ್ಯ ಎಂಬ ಹೆಸರಿರುವ ಒಂದು ಶಿಲಾಶಾಸನನೂ ಅದ. ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣದಿಂದ ಇವನ ಬಗ್ಗೆ ತಿಳಿದು ಬರುವ ಸಂಗತಿಯೊಂದು ಹಿಂಗದ. ಒಂದಿನ ವಿಟ ಒಬ್ಬ ತನ್ನ ವಾರಾಂಗನೆಯ ಆಹಾರಕ್ಕಾಗಿ ಒಂದು ಕುರಿಯನ್ನು ಕೊಂಡೊಯ್ಯುತ್ತಿರುವಾಗ ಅದು ಹಗ್ಗವನ್ನು ಕಿತ್ಕೊಂಡು ಓಡುತ್ತಾ ತ್ರಿಪುರಾಂತಕೇಶ್ವರನ ಗುಡಿಯನ್ನು ಹೋಗ್ತದಂತ. ಅಲ್ಲಿದ್ದ ಕಿನ್ನರಯ್ಯ ಅದಕ್ಕಾಗಿ 1000 ಹೊನ್ನನ್ನು ಕೊಟ್ಟು ಬಿಡಿಸಿ ಅದಕ್ಕೆ ಲಿಂಗ ಮುದ್ರೆಯನ್ನು ಒತ್ತಾನ. ಆದ್ರೆ ಆ ವಿಟ ತನ್ನ ವಾರಾಂಗಣೆಗೆ ಹೆದರಿ ಕುರಿಯನ್ನು ಹೊಡೆದುಕೊಂಡು ಹೋಗ್ತಿರ್ಬೇಕಾದ್ರೆ ಕೋಪೋದ್ರಿಕ್ತನಾದ ಕಿನ್ನರಯ್ಯ ಅವನನ್ನು ಕೊಂದು ಬಿಡ್ತಾನೆ.
ವಿಷಯ ತಿಳಿದ ಬಿಜ್ಜಳನು ಕಿನ್ನರಯ್ಯನನ್ನು ಆಕ್ಷೇಪಿಸ್ತಾನೆ. ಕುರಿಯ ವಾದದಲ್ಲಿ ಕಿನ್ನರಯ್ಯನು ತ್ರಿಪುರಾಂತಕೇಶ್ವರನ ಕೈಲಿ ಕದವ ತೆಗೆಸಿ ಶಿವನಿಂದ ಸಾಕ್ಷಿ ಹೇಳಿಸಿ ಅವನನ್ನು ಬದುಕಿಸಿ ಅನಂತರ ಕುರಿಯನ್ನು ರಜತಗಿರಿಗೆ ಕಳಿಸ್ತಾನೆ. ಈ ಪವಾಡ ಕಥೆ ವಿರೂಪಾಕ್ಷ ಪಂಡಿತನ ಕಾಲಕ್ಕೆ ಪ್ರಚಲಿತದಾಗಿತ್ತು. ಚನ್ನಬಸವ ಪುರಾಣದಲ್ಲಿ ಕಿನ್ನರಿ ಬ್ರಹ್ಮಯ್ಯ ನಿಲ್ಲಿಯ ಪಾಲಕಂ ಕೇಳೆ ತ್ರಿಪುರಾಂತಕನ ನುಡಿಸಿದಂ ಎಂದು ಈ ಘಟನೆಯ ಸಂಕ್ಷಿಪ್ತ ವಿವರನೂ ಅದ. ಧನ್ಯವಾದಗಳು. ಶರಣು ಶರಣಾರ್ಥಿ.